ನಮಸ್ಕಾರ ವೀಕ್ಷಕರೇ, ರವಿಕುಮಾರ್ ಸಿಂಗ್ ಅವರ ಸಾರಥ್ಯದಲ್ಲಿ ಭಾರತ ರತ್ನ 26 ನ್ಯೂಸ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ರುದ್ರಾವಧೂತ ಮಠದಲ್ಲಿ 39ನೇ ವೇದಾಂತ ಪರಿಷತ್ ನಡೆಯುವುದು. ದಿನಾಂಕ 11, 12, 13, 3 ದಿನಗಳ ಕಾಲ ಸತತವಾಗಿ ನಡೆಯುವುದು. 39 ವರ್ಷಗಳಿಂದ ನಡೆಯುತ್ತಾ ಬಂದಿದೆ. ಎಲ್ಲರಿಗೂ ಅನ್ನಪ್ರಸಾದ ಹಾಗೂ ವೇದಾಂತ ಸಮ್ಮೇಳನ, ಅನೇಕ ಮಹಾತ್ಮರಿಂದ ಪ್ರವಚನ, 150 ಭಜನಾ ದಿಂಡಿಗಳಿಂದ ಭಜನಾ ಕಾರ್ಯಕ್ರಮ ವಿಜೃಂಭಣೆಯಿಂದ ಜಮಖಂಡಿ ರುದ್ರಾವಧೂತ ಮಠದಲ್ಲಿ ನಡೆಯುತ್ತಿದೆ ಎಂದು ಸಹಜಾನಂದ ಅವಧೂತರು ತಿಳಿಸಿದ್ದಾರೆ. ವರದಿ ರವಿಕುಮಾರ್ ಸಿಂಗೆ, ಭಾರತ ರತ್ನ 26 ನ್ಯೂಸ್ ಚಾನೆಲ್ ಸಂಪಾದಕರು, ಜಮಖಂಡಿ. ನಿರಂತರ ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ಫೋನ್ ನಂಬರ್ 9964266674, ಜಮಖಂಡಿ.
ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸದ್ಗುರು ರುದ್ರಾವಧೂತರಿಗೂ ಸದ್ಗುರು ಸಿದ್ಧಾರೂಢರಿಗೂ ಅನೇಕ ನಮನಗಳನ್ನು ಸಮರ್ಪಿಸಿ, ಜಮಖಂಡಿಯಲ್ಲಿ ಸದ್ಗುರು ರುದ್ರಾವಧೂತ ಮಠದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವೇದಾಂತ ಪರಿಷತ್ತು ನಡೆಯುತ್ತದೆ. ಸಾಮಾನ್ಯವಾಗಿ ಜಮಖಂಡಿಯಲ್ಲಿ ವೇದಾಂತ ಪರಿಷತ್ ರುದ್ರಾವಧೂತ ಮಠದಲ್ಲಿ ನಡೆಯಬೇಕಾದರೆ ಈಗ 39ನೇ ವೇದಾಂತ ಪರಿಷತ್ತು ಈ ವರ್ಷ ನಡೆಯುತ್ತದೆ. ಇದೇ ಡಿಸೆಂಬರ್ 11, 12, 13ನೇ ತಾರೀಕಿಗೆ ಈ ವೇದಾಂತ ಪರಿಷತ್ತು ಇರುತ್ತದೆ. ಆದ್ದರಿಂದ 39, 38 ವರ್ಷಗಳ ಪರ್ಯಂತರವಾಗಿ ಅದು ಪ್ರತಿ ವರ್ಷ ಹೆಚ್ಚಿಗೆ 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 ಆಗ್ತಾ, ಅದು ಎಲ್ಲರಿಗೂ 3 ದಿನಗಳ ಪರ್ಯಂತರವಾಗಿ ಎಲ್ಲರಿಗೂ ಅನ್ನಪ್ರಸಾದ, ಬೆಳಗ್ಗೆ ಎಲ್ಲರಿಗೂ ನಾಷ್ಟ, ಹೀಗೆಲ್ಲ ಮತ್ತು ವೇದಾಂತ ಸಮ್ಮೇಳನ, ಅನೇಕ ಮಹಾತ್ಮರಿಂದ ಪ್ರವಚನ, 150 ಭಜನೆ ದಿಂಡೆಗಳಿಂದ ಭಜನ ಕಾರ್ಯಕ್ರಮ, ಇವೆಲ್ಲ ವಿಜೃಂಭಣೆಯಿಂದ ಈ ಜಮಖಂಡಿಯ ರುದ್ರಾವಧೂತ ಮಠದಲ್ಲಿ ಪ್ರತಿ ವರ್ಷ ವೇದಾಂತ ಪರಿಷತ್ತು ನಡೆಯುತ್ತದೆ. ಆದ್ದರಿಂದ ಈ ವರ್ಷವೂ ಕೂಡ ಈಗ ಇದೇ ಡಿಸೆಂಬರ್ ತಿಂಗಳ 11, 12, 13, ಬುಧವಾರ, ಬೆಸ್ತವಾರ, ಬುಧವಾರ, ಗುರುವಾರ, ಶುಕ್ರವಾರ 3 ದಿನಗಳ ಪರ್ಯಂತರವಾಗಿ ಕಾರ್ಯಕ್ರಮ ನಡೆಯುತ್ತದೆ. ಆದ್ದರಿಂದ ಎಲ್ಲ ಕಡೆಯಿಂದನೂ ಭಕ್ತಾದಿಗಳು ಬರುತ್ತಾರೆ. ಅಂದರೆ ಸಾಮಾನ್ಯ ಯಾದಗಿರಿಯಿಂದಲೂ ಬರ್ತಾರೆ, ರಾಯಚೂರು, ಬೆಳಗಾವ್, ಬಿಜಾಪುರ್, ಬಾಗಲಕೋಟ್ ಹಿಡ್ಕೊಂಡು ಕರ್ನಾಟಕದ ಎಲ್ಲ ಭಾಗಗಳಿಂದನೂ ಬರ್ತಾರೆ, ಬಾಂಬೆಲಿಂದನೂ ಬರುತ್ತಾರೆ. ಹೀಗಾಗಿ ಈ ಮಠ, ಇದು ಜಾಗ ಒಂದು ಸ್ವಲ್ಪವೂ ಕೂಡ ಅದು ಖಾಲಿ ಉಳಿಯದಂತೆ ಎಲ್ಲ ಜನ ತುಂಬಿ ತುಳುಕುತ್ತಿರುತ್ತದೆ. ಆದರೆ ಕೊನೆಯ ದಿನ ಪಲ್ಲಕ್ಕಿ ಉತ್ಸವ ಅದು ಕೂಡ ನೋಡುವಂತೆನ ರುದ್ರಾವಧೂತರ ಪಲ್ಲಕ್ಕಿಯ ಮೆರವಣಿಗೆ ಮಠದ ಸುತ್ತ ತಿರುಗುತ್ತದೆ, 5 ಸುತ್ತು. ಆವಾಗಂತೂ ಹೆಣ್ಣು ಮಕ್ಕಳ ಒಂದು ಸಂಖ್ಯೆ ಅಪಾರವಾಗಿ ತುಂಬಿಕೊಂಡಿರುತ್ತಾರೆ. ಅಂದರೆ ಈ ರೀತಿ ಈ ವೇದಾಂತ ಪರಿಷತ್ತು ಹಾಗೂ ಈ ಪಲ್ಲಕ್ಕಿ ಉತ್ಸವ ಮತ್ತು ನಾಷ್ಟ, ಅನ್ನಪ್ರಸಾದ, ಭಜನ, ಪ್ರವಚನ ಎಲ್ಲವೂ ಸಾಕು ಸಾಕು ಅನ್ನುವಂತೆ ಎಲ್ಲ ಥರದಿಂದ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ನಡೆಯುತ್ತದೆ. ಆದ್ದರಿಂದ ಎಲ್ಲ ಭಕ್ತಾದಿಗಳು ಕೂಡ ತಾವೆಲ್ಲರೂ ಕೂಡ ಬಂದು ಈ ಎಲ್ಲ ಮಹಾತ್ಮರ ದರ್ಶನ ಆಶೀರ್ವಾದವನ್ನು ಪಡೆದುಕೊಂಡು ಧನ್ಯರಾಗಬೇಕೆಂದು ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ.